ಹ್ಮ್ ಐ ಹಂಗ್ಯಾಕೆ ಸೆಟ್ಕೊಳಕತ್ತಿ? ಊರ್ ನೋಡಿದ್ರ ಅಷ್ಟು ದೂರ ಐತಿ, ನೀನ್ ಯಾಕೆ ಇಲ್ಲಿ ಬಂದ್ ಕೂತಿ?
ಅಣ್ಣ, ನಾ ಈ ಇತಿಹಾಸದ ಬಗ್ಗೆ ತಿಳ್ಕೊಬೇಕು. ಈ ಜಾತಿ ಅಂದ್ರ ಏನಂತ ತಿಳ್ಕೊಬೇಕು. ಸಮಾನತೆ ಅನ್ನೋದು ಹೆಂಗೆ ಇರ್ತೈತೆ ಅನ್ನೋದು ನಾ ನೋಡ್ಬೇಕನ್ನ.
ತಗೋ, ಇದನ್ನ ಓದು.
ಅಣ್ಣ, ನಾ ಕೇಳಿದ್ದೇನು, ನೀ ಅಂಬೇಡ್ಕರ್ ಪುಸ್ತಕ ಕೊಡಾತಿ.
ಹ್ಮ್. ಅಂಬೇಡ್ಕರ್ ಅವರು ಅಂದ್ರನ ಒಂದು ಇತಿಹಾಸ. ಅಂಬೇಡ್ಕರ್ ಅವರನ್ನ ಓದಿದ್ರೆ ಸಾಕು, ಸಮಗ್ರ ಇತಿಹಾಸನ ನಮ್ಮ ಕಣ್ಣು ಮುಂದೆ ಬಂದ್ಬಿಡ್ತೈತಿ.
ಹೆಂಗ?
ಹೆಂಗ? ಅಂಬೇಡ್ಕರ್ ಅವರು ಅವರ ಜೀವಿತಾವಧಿ ಒಳಗ ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನ ಓದ್ತಾರ. ಹಂಗ ಅವ್ರ ಜೀವ ಬಿಡ್ಬೇಕಾದ್ರೂ ಅವ್ರ ಮಗ್ಲ ನಾಲ್ಕು ಪುಸ್ತಕಗಳಿರ್ತಾವ. ಅಂತ ಪುಸ್ತಕ ಪ್ರೇಮಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈ ದೇಶದೊಳಗ ಮೂವತ್ತೆರಡು ಡಿಗ್ರಿಗಳನ್ನ ಮಾಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವ್ರಿಗೂ ಈ ಪುಸ್ತಕಗಳಿಗೂ ಒಂದು ಅಗಾಧವಾದಂತ ನಂಟಿತ್ತ. ಇತಿಹಾಸವನ್ನ ತಿಳ್ಕೊಬೇಕು ಅಂದ್ರ ಅಂಬೇಡ್ಕರ್ ಅವರನ್ನ ತಿಳ್ಕೊಬೇಕು. ನೀನೇನಾದ್ರೂ ಈ ಜಾತಿ ಪದ್ಧತಿ ಬಗ್ಗೆ ಆಳವಾಗಿ ತಿಳ್ಕೊತಿ ಅಂದ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ತಿಳ್ಕೊಬೇಕು. ಹಂಗ ಈ ದೇಶದೊಳಗೆ ಏನಾದ್ರೂ ಸಮಾನತೆಯನ್ನ ನೋಡ್ತಿ ಅಂದ್ರ, ಈ ಸಮಾನತೆಯನ್ನ ಬಯಸ್ತಿ ಅಂದ್ರ ನೀನು ಅಂಬೇಡ್ಕರ್ ಅವರನ್ನ ಓದಬೇಕು. ಅಂದಾಗ ನೀನು ಕೇಳುವಂತ ಎಲ್ಲಾ ಪ್ರಶ್ನೆಗಳಿಗೂ ಅಂಬೇಡ್ಕರ್ ಅವರ ಉತ್ತರ ಆಗಿರ್ತಾರ, ಅಂಬೇಡ್ಕರ್ ಅವರ ಪರಿಹಾರ ಆಗಿರ್ತಾರ. ಅದಕ್ಕ ಅಂಬೇಡ್ಕರ್ ಅವರನ್ನ ಓದು, ನಿನಗೆಲ್ಲಾನು ಅರ್ಥ ಆಗಿಬಿಡ್ತೈತಿ.